Friends ನಮಸ್ಕಾರ. ನಾವಿವತ್ತು ಕಾಪು ಜನಾರ್ದನ ದೇವಸ್ಥಾನದ ರಥೋತ್ಸವಕ್ಕೆ ಬಂದಿದ್ದೇವೆ. ಸುಮಾರು ಟೈಮ್ ಈಚೆ ಈಚಿಂದ ಹೋಗ್ತಿರ್ಬೇಕಾದ್ರೆ ನಾನು ಬ್ಯಾನರ್ಸ್ ಗಿನ್ನರ್ಸ್ ಎಲ್ಲ ನೋಡ್ತಾ ಇದ್ದೆ. ಈಗ ಮೊನ್ನೆ ಅಷ್ಟೇ ರೀಸೆಂಟ್ಲಿ ಬಂದು ಕಾಪು ಮಾರಿಗುಡಿ ಇನಾಗ್ರೇಷನ್ ಇದಕ್ಕೆ ಒಂದು ವಿಡಿಯೋ ಶೂಟ್ ಮಾಡಿದ್ದೆವು. ಆ ಟೈಮಲ್ಲಿ ಲೋಕಲ್ಸ್ ಹೇಳಿದ್ರು, ಬನ್ನಿ ಮಾರ ಒಂದು ಸರ್ತಿ ಇಲ್ಲಿದ್ದು ಬಂದಿದೀಯ ಅಷ್ಟು ಇಷ್ಟವರೆಗೆ ಬಂದಿರಲಿಲ್ಲ. ಸೊ ಆದ್ದರಿಂದ ಇವತ್ತು ನಿಮಗೆ ಸಹ ತೋರಿಸುವ, ನಾವು ಸಹ ಒಂದು ರಥೋತ್ಸವ ಎಂಜಾಯ್ ಮಾಡುವ ಹೇಳ್ಕೊಂಡು ಬಂದಿದ್ದೇವೆ. ನೋಡುವ ಎಂತೆಲ್ಲ ಉಂಟು ಹೇಳ್ಕೊಂಡು. वागीशा, ये लार्ज लार्ज टेडिस चाहिए क्या, जो रात को ऐसा ऐसे डांस करेंगे? नहीं चाहिए। <laughs> मैं मैं तो कुंफू पांडा। <laughs> ಇಲ್ಲಿ ನೋಡಿ, ಅದರಲ್ಲಿ ಒಬ್ಬ ನಿಜವಾದವ ಇದ್ದಾನೆ, ಗೊತ್ತಾಗ್ತಾ ಇಲ್ಲ ಯಾರು ಹೇಳ್ಕೊ. ಹಾ, ಇವ ಡ್ಯಾನ್ಸ್ ಮಾಡ್ತಾನೆ ಗ್ಯಾರಂಟಿ, ರಾತ್ರಿ ಡ್ಯಾನ್ಸ್ ಮಾಡ್ತಾನೆ. ಹೌದು, ನಾವು ಕಾಪುಗೆ ಬಂದಿದ್ದೇವೆ. ಕಾಪುದು ಜಾತ್ರೆ ನೋಡುವ. ನಂದು ಒಂದು ಬರೀ ಕೆಟ್ಟ ಅಭ್ಯಾಸ ಉಂಟು, ಎಲ್ಲಿ ಹೋಗ್ಬೇಕಾದ್ರೆ ಈ ಶಾರ್ಟ್ಸ್ ಹಾಕಿ ಬಂದುಂಟಲ್ಲ, ಕೆಲವು ಕಡೆಯಲ್ಲಿ ದೇವಸ್ಥಾನದಿಂದ ಓಡಿಸ್ತಾರೆ. ಇವತ್ತೀಗ ಓಡಿಸಿದ್ರೆ ಹೊರಗೆ ಓಡಿ ಬರುದು, ಇಲ್ಲದ್ರೆ ಒಂದು ಒಳಗೆ ಹೋಗಿ ಬರುವ.
ಇವರೆಲ್ಲ ರೆಡಿ ಆಗ್ತಿದ್ದಾರೆ ಈಗ. ಇವರ ಡ್ಯಾನ್ಸ್ ಪ್ರೋಗ್ರಾಮ್ ಉಂಟು, ಪ್ರೊಸೆಷನ್ ಉಂಟು. ಇವರು ಹೇಗಾದರೂ ರೆಡಿ ಇದ್ದಾರೆ ನೋಡಿ. ಇವರು ಫುಲ್ ಫ್ಲೋಲಿದ್ದಾರೆ. ನಮ್ಮ ರಾಜರಾಣಿಯವರಿಗೆ ಉಂಟಲ್ಲ, ನಿಂತು ನಿಂತು ಸಾಕಾಯ್ತು ಹೇಳ್ಕೊಂಡು ಪಾಪ ಕೂತ್ಕೊಂಡ್ರು.
ಇಲ್ಲ ಇಲ್ಲ, ಹಾಗೇನಿಲ್ಲ. ನೀವು ತೆಗೀರಿ, ತೆಗೀರಿ ನೀವು.
ಹಾ, ನಾವು ತೆಗೆಯುವುದಿಲ್ಲ, ನಾವು ಇಷ್ಟೇ ಸರ್, ನಾವು ವಿಡಿಯೋದಲ್ಲಿ ಬರ್ತಾ ಇದ್ದೇವೆ.
ಹೌದಾ?
ಹಾ, ನೀವು ಸಹ ಬರ್ತಿದ್ದೀರಿ.
Thank you, thank you.
ಒಂದು ಹಾಕುವ ನೀವು ಯೂಟ್ಯೂಬ್ ಚಾನಲಲ್ಲಿ ಹಾಕುವ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್.
ಆಯ್ತು ಸರ್, thank you. ನೋಡಿ, ಇವರ ನಿಜ ಮುಖ ಇದು ಆಯ್ತಾ, ಮತ್ತೆ ಬೇರೆ ಮುಖ ನೋಡ್ಕೊಂಡು ಕನ್ಫ್ಯೂಸ್ ಆಗಬೇಡಿ. ನೋಡಿ, ಮಂಗಳೂರು ಬಿ ಸಿ ರೋಡ್ ಸೈಡಿಂದ ಅಂತ ಇವರು ಆಯ್ತಾ. ಮೂರ್ ಮೂರು ಜನ ಸಹ ಅಲ್ಲ? ಹಾ, ಸೊ ಮಂಗಳೂರಿಂದ ಉಡುಪಿ ಸೈಡ್, ಕುಂದಾಪುರ ಸೈಡ್ ವರೆಗೆಲ್ಲ ಎಂತ ಫಂಕ್ಷನ್ಸ್ ಇದ್ರು ಉಂಟಲ್ಲ, ಸಾಧಾರಣ ಸಾಧಾರಣ ಇವರು ಇದ್ದೇ ಇರ್ತಾರೆ. ಹಾ, ಇವರು ಮೈನಾ ಕೋಆರ್ಡಿನೇಟರ್ ಇವರ?
ಹಾ,
ಆಯ್ತು, ಶಬಾಷ್. ಸೊ ಹಣದ ಗಿಣದೆಲ್ಲ ನೀವಲ್ಲ?
ಹೌದು, ಚಾನ್ಸ್ ಅಲ್ಲ, ದಣಿ ಇದ್ದಾರೆ.
ಹಾ, ಚಾನ್ಸ್ ಹೌದಾ?
ಹಾ ಹಾ
ನಾನು ಎಣ್ಸಿ ಮತ್ತೆ ಹಾ ಇವ್ರ ಹತ್ರ ಹಣದ ಹೇಳಿದ ಕೂಡಲೇ ಈಚೆ ತಿರುಗಿಸುದು ಮತ್ತೆ.
ಹಾ, ದಣಿ ಇದ್ದಾರೆ.
ಕಟ್ಟೆಲ್ಲ ಕಟ್ಟೆಲ್ಲ ಉಂಟಾ?
ಅಲ್ಲ, ನಮ್ದು ಕಾರ್ಡ್ ಕೊಡ್ತೇವೆ, ಕಾರ್ಡ್ ಉಂಟಾ?
ತುಲೆ ಕಾರ್ಡ್, ತುಲೆ ಕಾರ್ಡ್ ಪೂರ ಉಂಟು. ನಿಕಲ್ನ ಫಂಕ್ಷನ್ಸ್ಗೆ ಏನಾಂಡ ಬೋರ್ಡ್ ಅಂಡ ತೂಲೆ ತುಲೆ ತುಲೆ ಒಂದು ಕಾರ್ಡ್.
ಹಾ, ನೇ
ಚಿಲಿಪಿಲಿ ಗೊಂಬೆ ಬಳಗ, ವೆರಿ ನೈಸ್. ಅವು ಇಂಪಾರ್ಟೆಂಟ್ ಅತ್ತಿ, ಇಂಪಾರ್ಟೆಂಟ್ ಒಂದು ಮೊಬೈಲ್ ನಂಬರ್ ಅವ. ನಿಕಲ್ ಒಂದು ಕಾರ್ಡ್ ತೂದೇನ ಯೂಸ್ ನಂಬರ್ ಇತ್ತಂಡ ಅಟ್ಲೀಸ್ಟ್ ಫೋನ್ ಮಲ್ಪಲೆ ಗೊತ್ತಾಂಡತ. ಚಿಲಿಪಿಲಿ ಗೊಂಬೆ ಬಳಗ.
ಒಂಜಿ ನಂಬರ್ ಒಂಜಿ ಪಾಡ್ಲೆ, ನಂಬರ್ ಒಂಜಿ ಪಾಡ್ಲೆ.
ಹಾ, ನಂಬರ್ ಪಾಡುವ ಏನೊಂದೆಟ್ ಪಾಡ್ದೆ ತಾವು ಡಿಸ್ಕ್ರಿಪ್ಷನ್ ಎಲ್ಲ ಪಾಡ್ದು ಬಿಡ್ಪೆ.
ಹಾ, ಉಪ್ಪಾಡಿ ಎರಡು ಕಾರ್ಡ್.
ಎಸ್, ಹಾ, ಓಕೆ.
ಹಾ
ತುಲೆ ಮುಕ್ಲಿನ್ ತೋಯರೆ ಎತ್ತಂಡ ಕಾಸ್ದ ಮುಕುಲ್ಡ ಪಾತಿರ್ಲಿ ಅವ.
ಕಾಲ್ ಮಲ್ತಿನ
ಏನು ಮಂಡೆಗೆ ಪಾಡುವೇರಿಯಾ? ಮಂಡೆಗೆ ಮೆಲ್ಲ ಪಾಡ್ಲೆ ಮಾರ ತಾಗು.
ಹಾ.
ಹಾ, ಇದು ಇವರ ನಿಜ ಮುಖ ಅಲ್ಲ ಆಯ್ತಾ? ಈ ಮುಖವಾಡದ ಹಿಂದೆ ಬೇರೆ ಮುಖವಿದೆ. ಪರ್ಲಿಲ್ಲ ರೀ, ಏನೇ ಸೂಪರ್ ಕ್ಯೂಟ್. ನಾಲ್ಕು ಜನ ಅಂಕಲ್ ಆಂಡತ ನಲ್ಪನಾಗ ಒಟ್ಟು ನಲ್ಪುಗ. ಹಾ, ಸೈಡ್ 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 ಸೈಡ್.
इसका लो लो ये देखो, इनको देखो, ओ my God, party है पार्टी।
ನಮಸ್ತೆ ಅಂಕಲ್. ನಮ್ಮ ಕಾಪುವಿನ ಗ್ರೂಪ್ ಇಲ್ಲುಂಟು ಆಯ್ತಾ? ಇದೆಲ್ಲ ನಾನು ದತ್ತು ತಗೊಂಡದ್ದು ನೋಡಿ. ಇವರನ್ನೆಲ್ಲ ದತ್ತು ತಗೊಂಡದಂತೆ ನಾನು. ಈ ಜೀವದಲ್ಲಿ ಮತ್ತೆ ಬೇರೆ ಎಂತ ಹೇಳಲಿಕ್ಕೆ ಆಗುದಿಲ್ಲ. ಫ್ರೆಂಡ್ಸ್ ಹೇಳಿದ್ರೆ ಅವ್ರ ಪಾಪ.
ಗ್ರ್ಯಾಂಡ್ ಜಾತ್ರೆ, ಸುಮಾರೆಲ್ಲ ನೋಡ್ಲಿಕ್ಕೆ ಸಿಕ್ಕಿತು, ಸುಮಾರು ಗುರುತದವ್ರು ಸಿಕ್ಕಿದ್ರು, ಗಮ್ಮತ್ತಾಯ್ತು. ಆಯ್ತಲ್ಲ, ಪೋಸ್ಟ್ ಮಾಡ್ತಿದ್ದೇನೆ ನಿಮಗೋಸ್ಕರ ಸಹ, ನೋಡಿ ಎಂಜಾಯ್ ಮಾಡಿ. ಬೈ ಚಾನ್ಸ್ ನೀವು ಎಲ್ಲಿಯಾದರೂ ನಿಮ್ಮನ್ನು ನೋಡ್ಕೊಂಡಿದ್ದೀರಾದ್ರೆ ಹೇಳಿ ವಿಡಿಯೋದಲ್ಲಿ. Okay, thank you so much. ನಾಳೆ ಸಿಗುವ, ಟಾಟಾ.